ಮಾತು ನನ್ನೋಳು, ಮೌನಾನು ನನ್ನೋಳು, ನೀರು ನನ್ನೋಳು, ಮುಂಗಾರು ನನ್ನೋಳು, ನನ್ಗಂತ ಹುಟ್ಟಿ ಬಂದ ಚೆಲುವಿ ಇವಳೇ ಇವಳೇನೆ. ಬೆಲ್ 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 ಹೊಡಿತಾಳೆ, ಎದೆಯ ಒಳಗೆ ಗಲ್ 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 ಅಂತೈತೆ. ಕಣ್ ಕಣ್ ಕಣ್ಣು ಹೊಡಿತಾಳೆ, ದಿನವೂ ಗುಂಗೆ ಡನ್ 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 ಅಂತೈತೆ.
ಏ BTS boy, ನಿಮ್ಮ ಹೆಸರು?
S, ಪ್ರೇಮ್ ಥಾಪ ಅಂತ.
Prem Thapa.
Yes,
From South Korea or North Korea?
Nepal.
Oh, Nepal, ನಮ್ಮೂರೇ. ಏ ಪ್ರೇಮ್ ತಾಪ, ಏ
ಖುಷಿ ಆಗ್ತಾ ಇದೆ ಇಲ್ಲಿ ಬರೋ ಕಾರಣನೇ ಡಿ ಬಾಸ್ ಫ್ಯಾನ್ಸ್ಗಳು.
ಓ
ಜೈ D boss.
ಏ ಸರ್, ಸಖತ್ತಾಗಿ ಹಾಡಾಡಿದ್ರಿ, ಕನ್ನಡ ಚೆನ್ನಾಗಿ ಮಾತಾಡಿದ್ರಿ.
Thank you, thank you madam.
ದರ್ಶನ್ ಸರ್ ಅಂದ್ರೆ ಅಷ್ಟಿಷ್ಟನಾ ನಿಮ್ಗೆ?
ತುಂಬ ತುಂಬ ಮೇಡಮ್.
ಯಾಕಿಷ್ಟ?
ನಾನು ಕನ್ನಡ ಸಾಂಗ್ಸ್ ತುಂಬ ಹಾಡ್ತೀನಿ, ಬಟ್ ಬೇರೆ ಸಾಂಗ್ಸ್ ಹಾಡಿದ್ರೆ ಯಾರೂ ಸಪೋರ್ಟ್ ಮಾಡಲ್ಲ ಅಷ್ಟೊಂದು.
ಹಾ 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 ಹಾ
ಬಟ್ ಡಿ ಬಾಸ್ ಅವ್ರದ್ದು ಹಾಡಿದ್ರೆ ಎಲ್ಲ ಸಾಂಗ್ ವೈರಲ್ ಆಗಿ ಕಿತ್ಕೊಂಡು ಹೋಗುತ್ತದು.
ಕಿತ್ಕೊಂಡು ಹೋಗ್ಬೇಕು.
ಹೌದು,
ಇಲ್ಲ, ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
15 ಇಯರ್ಸ್ ಆಯಿತು
ಓ, 15 ವರ್ಷ. ನಾವೆಲ್ಲಿರ್ತೀವ ಅಲ್ಲಿನ ಭಾಷೆ ಕಲಿಬೇಕು ರೀ. ಅದು ನಿಜವಾಗ್ಲೂ ನಿಜವಾಗ್ಲೂ ಖುಷಿ ಆಯ್ತು. ನೀವೇನ್ ಮಾಡ್ಕೊಂಡಿದ್ದೀರಾ ಪ್ರೇಮ್ ತಾಪ?
ಮೇಡಮ್. ನಾನು ಇವಾಗ ವರ್ಕ್ ಮಾಡ್ತಾ ಇದ್ದೀನಿ, Real estate.
ಏನಾಗಿ? ಆಮೇಲೆ ನೀವಿಂದ ಏನೋ ಹಾರ್ಟ್ ಎಲ್ಲ ತೋರಿಸ್ತಾ ಇದ್ರಲ್ಲ, ಯಾರಿಗೆ ತೋರ್ಸಿದ್ರಿ ಅದು?
ಆಡಿಯನ್ಸ್ ಎಲ್ಲರಿಗೂ.
ಏ ಪ್ರೇಮ್ ತಾಪ, ಏನೋ ಸಖತ್ ಟ್ಯಾಲೆಂಟ್ ಮ್ಯಾನ್, you ಡಾನ್ಸರಾ?
ಹೌದು ಮೇಡಮ್.
Lovely, very nice. ಈಗ ನೀನ್ ಹಾಡ್ಬೇಕಾರೆ VP sir ಆ ಬ್ಲೈಂಡ್ ಫೋಲ್ಡ್ ತೆಗೆದ್ಬಿಟ್ಟು ಯಾರಪ್ಪ ಹಿಂಗ್ ಆಡ್ತಾ ಇದಾರೆ ಅಂತ ನೋಡೋಣ ಅಂತ ನೋಡಿದ್ರು.
ಓಕೆ
ಏನ್ ಹೇಳ್ತಾರೆ ಅನ್ನೋದಕ್ಕೆ ನಾನ್ ಕಾಯ್ತಾ ಇದ್ದೀನಿ. ಪ್ರೇಮ್ ತಾಪ ತುಂಬಾ ಪಾಪ VP sir.
ಪಾಪ, ಈಗ ನೀವು ಒಂದ್ ವೇಳೆ ಸೆಲೆಕ್ಟ್ ಆದರೆ ಬೇರೆ ಬೇರೆ ಥರ ಹಾಡುಗಳೆಲ್ಲ ಇರುತ್ತೆ, ಹಾಡ್ತೀರಾ?
ಸರ್, ಹೇಳ್ಕೊಟ್ರೆ ಹಾಡ್ತೀನಿ ಸರ್. ಅಂದರೆ ನಾನು ಕ್ಲಾಸಿಕಲ್ ಎಲ್ಲೂ ಕಲ್ತಿಲ್ಲ, ಸುಮ್ಮನೆ ಮನಸ್ಸಿಗೆ ಇಷ್ಟ ಆಗುತ್ತೆ ಹಾಡ್ತೀನಿ.
ಹಾಂ ಹಾಂ ಹಾಂ
ಹಾಡ್ತಾ ಇರಲಿಲ್ಲ ಆ್ಯಕ್ಚುಲಿ. ಸೊ ಡಿ ಬಾಸ್ ಅವ್ರ ಸಾಂಗ್ಸ್ ಹಾಡಿದ್ದಕ್ಕೆ ವೈರಲ್ ಆಯಿತು.
ಹಾಂ
ಸೊ ಅವತ್ತಿಂದ ಹಾಡ್ತಾ ಇದ್ದೀನಿ ಸರ್.
ಅಣ್ಣ, ಬಟ್ ನಿನಗೆ ನಿನ್ನ ವ್ಯವಹಾರಕ್ಕೆಲ್ಲ ಟೈಮು ಒಂದು 2 ತಿಂಗಳು ಸೆಲೆಕ್ಟ್ ಆದರೆ 3-4 ತಿಂಗಳು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಯಾರು ನೋಡ್ಕೋತಾರೆ?
ಇಲ್ಲ ಸರ್, ನೀವು ಗ್ರೀನ್ ಸಿಗ್ನಲ್ ಕೊಡಿ, ಆಮೇಲೆ ಹೇಳ್ತೀನಿ
ಬೇರೆ ಬೇರೆ ತರ ಹಾಡೆಲ್ಲ ಆಡಿಸ್ತಾರೆ ಇಲ್ಲಿ, ನೀನ್ ಟೈಮ್ ಕೊಡ್ಬೇಕು.
ಫೋಕು ಫೋಕು ಜಾನ್.
ಸರ್. ನಿಜ ಹೇಳ, ಇವಾಗ ನೀವು ಫೋಕ್ ಅಂತ ಹೇಳಿದ್ರಲ್ಲ, ಫೋಕು ಟಪ್ಪಂಗುಚಿ ಸಾಂಗ್ ಯಾವುದಂತಾನೆ ಗೊತ್ತಿಲ್ಲ.
ಹಾಂ ಹಾಂ
ನೀವು ಸಾಂಗ್ ನೇಮ್ ಹೇಳೋದಾಗಲೇ ಗೊತ್ತಾಗೋದು ನನಗೆ. ನೀವು ಫೋಕ್ ಅಂದಾಗ ನಂಗೆ ಗೊತ್ತಾಗಲ್ಲ.
ಓ, ಜಾನರ್ಸ್ ಎಲ್ಲ ಗೊತ್ತಿಲ್ಲ ಅವ್ನಿಗೆ.
ನಂದೇನಿದ್ರು ಸಾಂಗ್ ಕೇಳ್ತೀನಿ,
ಹಾಂ
ಹೇಳ್ತೀನಿ ಹೇಳ್ತೀನಿ.
ಪ್ರಾಕ್ಟೀಸ್ ಮಾಡ್ತೀನಿ, ಹಾಡ್ತಾ ಇರ್ತೀನಿ.
ಅಷ್ಟೇ ಕೇಳ್ತಾನೆ ಮಾಡ್ತಾ, ಜಾಸ್ತಿ ಎಲ್ಲ ಕೇಳಂಗಿಲ್ಲ.
ಸಿಂಪಲ್.
ಸುಮ್ಮನೆ ಕ್ಲಾಸಿಕಲ್ ಹಾಡು, ಅದಾಡು ಇದಾಡು, ಸಾಂಗ್ ಕೇಳಿಸಿ ಆಡ್ತೇನೆ ಅಷ್ಟ.
ಅಣ್ಣ, ನನಗೆ ನೀನು ಇಷ್ಟ ಆದೆ ಕಣ ತಾಪ.
ಹಾ,
Thank you, thank you sir.
ತಾಪ, ನಮ್ಮ ಮೂರು ಜನಕ್ಕೂ ನೀನು ಇಷ್ಟ ಆಗಿದೆಯಾ?
Sir.
ನಿನ್ನ ಒಂದು ಆ್ಯಟಿಟ್ಯೂಡ್ ಏನಿದೆ ಚೆನ್ನಾಗಿದೆ, ಇಷ್ಟ ಆಗ್ತಿದೆ. ಬಟ್ ಅದರ ಸುತ್ತಲೂ ಇರೋ ಫ್ರೇಮ್ ವರ್ಕ್ ಇದೆಯಲ್ಲ, ಅದು ಅಷ್ಟು ಚೆನ್ನಾಗಿಲ್ಲ. ಸೊ ಅದನ್ನು ನೀನು ವರ್ಕ್ ಮಾಡಬೇಕು ಒಂದು. ಆಮೇಲೆ ಸಂಗೀತ ಕಲೀಲೇಬೇಕು. ಇದಕ್ಕೆ ನೀನು ಒಂದು 3-4 ತಿಂಗಳು ಇದಕ್ಕೆ ಮುಡಿಪಿಟ್ಟು ನೀನು ಕಲೀಲೇಬೇಕು. ಓಕೆ, ಅದ್ರ ಬಗ್ಗೆ ಒಂಚೂರು ವಿಚಾರ ಮಾಡಿ we will get back to you. ಸದ್ಯಕ್ಕೆ ನೀನು ವೇಟಿಂಗ್ ಲಿಸ್ಟಲ್ಲಿರು.
Okay sir, thank you.
Okay, right.
Thank you, thank you ಗುರುಗಳೇ. ಪ್ರೇಮ್ ತಾಪ ಅವರೇ, ವೇಟ್ ಮಾಡೋಣ, ಏನಂತೀರಾ? Okay, let's wait.
Okay, okay madam, no problem.
Thank you.